ನಿಮ್ಮ ಮದುವೆಯೇ ನಿಮ್ಮ ಕರ್ಮ, ಒಂದು ಆಧ್ಯಾತ್ಮಿಕ ಸತ್ಯ. ನೀವೆಂದಾದರೂ ಯೋಚಿಸಿದ್ದೀರಾ, ಇದೇ ಮದುವೆಯ ಬಂಧವೇ ನನಗ್ಯಾಕೆ ಪ್ರಾಪ್ತವಾಯಿತು ಎಂದು? ನೀವೆಂದಾದರೂ ಯೋಚಿಸಿದ್ದೀರಾ, ಇದೇ ಮದುವೆ ಯಾಕೆ? ಈ ವಿಶೇಷ ಬಂಧವೇ ನನ್ನ ಜೀವನದಲ್ಲಿ ಯಾಕೆ ಬಂದಿತು ಎಂದು? ಇದು ಕೇವಲ ಆಕಸ್ಮಿಕವೇ ಅಥವಾ ಇದರ ಹಿಂದೆ ಯಾವುದಾದರೂ ದೈವಿಕ ಕಾರಣವಿದೆಯೇ? ಕೋಟ್ಯಾಂತರ ಸಾಧ್ಯತೆಗಳಲ್ಲಿ ಇದೇ ನಿರ್ದಿಷ್ಟ ಮದುವೆಯು ನಿಮ್ಮ ಜೀವನದಲ್ಲಿ ಏಕೆ ಸಂಭವಿಸಿತು? ಇದು ಆಕಸ್ಮಿಕವಲ್ಲ. ಇದರ ಹಿಂದಿನ ಮೂರು ಮುಖ್ಯ ಕರ್ಮದ ಕಾರಣಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೇನೆ. ಪ್ರಾಚೀನ ಗ್ರಂಥಗಳ ಪ್ರಕಾರ ನಾವು ಪ್ರವೇಶಿಸುವ ಸಂಬಂಧಗಳು, ವಿಶೇಷವಾಗಿ ಈ ಮದುವೆಯ ಬಂಧ, ಎಂದಿಗೂ ಆಕಸ್ಮಿಕವಲ್ಲ. ಅವರು ತುಂಬಾ ಆಳವಾದ ಒಂದು ಮಾತನ್ನು ಹೇಳಿದ್ರು. ನಿಮ್ಮ ಮದುವೆಯೇ ನಿಮ್ಮ ಕರ್ಮವೇ ಆಗಿದೆ. ಈ ಸರಳ ಮಾತುಗಳಲ್ಲಿ ಪ್ರೀತಿ, ಸತ್ಯ ಮತ್ತು ನಮ್ಮನ್ನು ನಾವು ಅರಿಯಲು ಒಂದು ಆಹ್ವಾನವಿದೆ.
Are decided long before birth.
ಹಾಗಾದರೆ ಮದುವೆ ನಮ್ಮ ಕರ್ಮ ಎಂದರೆ ಏನು? ನಾವು ಯಾವುದಕ್ಕಾದರೂ ಬೆಲೆ ತೆರುತ್ತಿದ್ದೇವೆಯೇ? ಇದು ಆಶೀರ್ವಾದವೇ ಅಥವಾ ಇದಕ್ಕೂ ಮಿಗಿಲಾದ ದೈವಿಕ ಸತ್ಯವೇನಾದರೂ ಇದೆಯೇ? ಬನ್ನಿ, ಈ ಬೋಧನೆಯ ಆಳವನ್ನು ಅರ್ಥ ಮಾಡಿಕೊಳ್ಳೋಣ. ಕರ್ಮವೆಂದರೆ ನಿಜವಾಗಿ ಏನು? ಕರ್ಮ ಎಂಬ ಪದ ಕೇಳಿದ ತಕ್ಷಣ ಜನ ಅದೊಂದು ಶಿಕ್ಷೆ ಎಂದು ಭಾವಿಸ್ತಾರೆ. ಆದರೆ ಅದು ನಿಜವಲ್ಲ. ಕರ್ಮವೆಂದರೆ ಪ್ರತೀಕಾರ ಅಥವಾ ನೋವಲ್ಲ. ಕರ್ಮವೆಂದರೆ ಕೇವಲ ಕಾರಣ ಮತ್ತು ಪರಿಣಾಮದ ನಿಯಮ. ನಾವು ಮಾಡುವ ಪ್ರತಿಯೊಂದು ಕೆಲಸ, ಆಡುವ ಪ್ರತಿಯೊಂದು ಮಾತು ಒಂದು ಶಕ್ತಿಯನ್ನು ಸೃಷ್ಟಿಸುತ್ತದೆ. ಆ ಶಕ್ತಿ ಯಾವುದಾದರೊಂದು ರೂಪದಲ್ಲಿ ನಮಗೆ ಬಂದೇ ಬರುತ್ತದೆ. ಇದು ಶಿಕ್ಷೆಯಲ್ಲ, ಇದೊಂದು ಶಿಕ್ಷಣ. ಶಾಲೆಗೆ ಹೋಗಿ ಪಾಠ ಕಲಿಯುವಂತೆ ನಮ್ಮ ಆತ್ಮವು ಜೀವನದಲ್ಲಿ ಅನುಭವಗಳ ಮೂಲಕ ಪಾಠ ಕಲಿಯುತ್ತದೆ. ಕರ್ಮವು ನಮಗೆ ಬೆಳೆಯಲು ಬೇಕಾದ ಸರಿಯಾದ ಜನರನ್ನು ಮತ್ತು ಸಂದರ್ಭಗಳನ್ನು ನಮ್ಮ ಜೀವನಕ್ಕೆ ತರುತ್ತದೆ.
Marriages are decided
ಇವುಗಳಲ್ಲಿ ದಾಂಪತ್ಯ ಸಂಬಂಧವೇ ಅತ್ಯಂತ ಶಕ್ತಿಯುತವಾದ ಕರ್ಮದ ಸಂಬಂಧ. ಈ ಮದುವೆಯು ನಿಮ್ಮ ಜೀವನದಲ್ಲಿ ಸಂಭವಿಸಿದಾಗ ಅದು ನಿಮ್ಮ ಕರ್ಮದ ಕಥೆಯ ಒಂದು ಭಾಗವನ್ನು ಹೊತ್ತು ತರುತ್ತದೆ. ಈ ಮದುವೆಯ ಬಂಧವೇಕೆ ನಿರ್ಮಾಣವಾಯಿತು? ವಿಶ್ವದಲ್ಲಿ ಕೋಟ್ಯಾಂತರ ಸಾಧ್ಯತೆಗಳಿದ್ದವು. ಹಾಗಿದ್ದ ಮೇಲೆ ಇದೇ ನಿರ್ದಿಷ್ಟ ದಾಂಪತ್ಯ ನಿಮ್ಮ ಜೀವನಕ್ಕೆ ಏಕೆ ಬಂದಿತು? ಸತ್ಯವೇನೆಂದರೆ ದೈವಿಕ ಯೋಜನೆಯಲ್ಲಿ ಯಾವುದೂ ಆಕಸ್ಮಿಕವಲ್ಲ. ನೀವು ಪ್ರವೇಶಿಸಿರುವ ಈ ದಾಂಪತ್ಯದ ಹಿಂದೆ ನಿಮಗೆ ಹಿಂದಿನ ಜನ್ಮಗಳ ಸಂಬಂಧವಿರುತ್ತದೆ. ಈ ಬಂಧವು ನಿಮ್ಮ ಹಿಂದಿನ ಜನ್ಮದ ತಂದೆ, ತಾಯಿ, ಸ್ನೇಹಿತರು, ಮಕ್ಕಳು ಅಥವಾ ನಿಮಗೆ ನೋವು ಕೊಟ್ಟವರೊಂದಿಗಿನ ಲೆಕ್ಕಾಚಾರವಾಗಿರಬಹುದು. ಆ ಹಳೆಯ ಸಂಬಂಧವೇ ಈ ಜನ್ಮದಲ್ಲಿ ಮದುವೆಯ ರೂಪದಲ್ಲಿ ಬಂದಿದೆ. ಕೆಲವು ದಾಂಪತ್ಯಗಳು ಹಿಂದಿನ ಜನ್ಮದ ಪ್ರೀತಿಯ ಋಣವನ್ನು ತೀರಿಸಲು ಬರುತ್ತವೆ. ಕೆಲವು ದಾಂಪತ್ಯಗಳು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಲು ಬರುತ್ತವೆ. ಕೆಲವು ನೀವು ಮಾಡಿದ ಸಹಾಯವನ್ನು ತೀರಿಸಲು ಬರುತ್ತವೆ. ಇನ್ನು ಕೆಲವು ನೀವು ಇನ್ನಷ್ಟು ಬೆಳೆಯಲೇ ಎಂದು ನಿಮಗೆ ಸವಾಲು ಹಾಕಲು ಬರುತ್ತವೆ.
decided.
ಈ ಮದುವೆಯ ಪಾತ್ರ ಯಾವುದೇ ಇರಲಿ, ಇದರ ಆಗಮನಕ್ಕೆ ಒಂದು ಅರ್ಥವಿದೆ. ದಾಂಪತ್ಯವೇ ನಮ್ಮ ಗುರು. ದಂಪತಿಗಳಾಗಿ ನಾವು ಪರಸ್ಪರ ಪ್ರೀತಿಸುತ್ತೇವೆ, ಬೆಂಬಲ ನೀಡುತ್ತೇವೆ ಎಂದು ನಾವು ಭಾವಿಸುತ್ತೇವೆ. ಅದು ನಿಜ. ಆದರೆ ಸತ್ಯದ ಇನ್ನೊಂದು ಭಾಗವೆಂದರೆ ನಿಮ್ಮ ಮದುವೆಯು ನಿಮಗೂ ಕಲಿಸಲು ಬಂದಿದೆ. ಮದುವೆ ಎಂಬುದು ಎರಡು ಆತ್ಮಗಳ ನಡುವಿನ ಒಂದು ಪವಿತ್ರ ವಿನಿಮಯ.
ಈ ಮದುವೆಯಲ್ಲಿ ನೀವು ಎದುರಿಸುವ ಗುಣಗಳು, ಹಠ, ಪ್ರೀತಿ, ಸವಾಲುಗಳು ಇವೆಲ್ಲವೂ ನಿಮ್ಮೊಳಗಿನ ಯಾವುದನ್ನೋ ಪ್ರತಿಬಿಂಬಿಸುತ್ತವೆ. ನಿಮ್ಮ ಮದುವೆಯು ನಿಮಗೆ ಕನ್ನಡಿಯಂತೆ. ಪ್ರಾಚೀನ ಗ್ರಂಥಗಳ ಪ್ರಕಾರ ಈ ಮದುವೆಯು ಒಂದು ಒಪ್ಪಂದವೇ ಹೊರತು ಯಾರೊಬ್ಬರೂ ಇನ್ನೊಬ್ಬರ ಸ್ವತ್ತಲ್ಲ. ನೀವು ಕೇವಲ ಈ ಜೀವನದ ಪ್ರಯಾಣದಲ್ಲಿ ಸಹಚರರು. ಇದರ ಅರ್ಥ ಈ ಸಂಬಂಧವನ್ನು ನಿಯಂತ್ರಿಸಬಾರದು, ಬದಲಾಗಿ ಪರಸ್ಪರರ ಬೆಳವಣಿಗೆಗೆ ಬೆಂಬಲವಾಗಿ ನಿಲ್ಲಬೇಕು. ಕೇವಲ ಈ ಮದುವೆಯನ್ನು ಉಳಿಸಲು ನಾನೇನು ಮಾಡಲಿ ಎಂದು ಕೇಳಬೇಡಿ. ಬದಲಾಗಿ ಈ ಮದುವೆಯು ನನಗೆ ಏನು ಕಲಿಸಲು ಬಂದಿದೆ ಎಂದು ಕೇಳಿ. ಕೆಲವೊಮ್ಮೆ ದಾಂಪತ್ಯ ಸಂಬಂಧದಲ್ಲಿ ಘರ್ಷಣೆ, ನೋವು ಇರುತ್ತದೆ. ಈ ಮದುವೆ ಯಾಕೆ ಇಷ್ಟು ಕಷ್ಟ ಎಂದು ನಿಮಗೆ ಅನಿಸಬಹುದು. ಇದಕ್ಕೆ ಕಾರಣ ಹಿಂದಿನ ಜನ್ಮಗಳಿಂದ ಬಂದಿರುವ ಕರ್ಮದ ಗಂಟು. ಹಾಗಾದರೆ ಏನು ಮಾಡಬೇಕು? ಕೋಪ, ದ್ವೇಷ ಅಥವಾ ಬೇಸರದಿಂದ ಪ್ರತಿಕ್ರಿಯಿಸುವುದೇ? ಖಂಡಿತ ಇಲ್ಲ. ನಾವು ಅರಿವಿನಿಂದ ಪ್ರತಿಕ್ರಿಯಿಸಬೇಕು. ಹಳೆಯ ಕರ್ಮವನ್ನು ಇಂದಿನ ನಮ್ಮ ಒಳ್ಳೆಯ ಕೆಲಸಗಳಿಂದ ಬದಲಾಯಿಸಬಹುದು. ಪ್ರತಿಕ್ರಿಯಿಸುವ ಬದಲು ಒಂದು ಕ್ಷಣ ನಿಂತು ಉಸಿರಾಡಿ, ಅರ್ಥ ಮಾಡಿಕೊಂಡು ಮಾತನಾಡಿ. ಕೋಪ ಬಂದರೆ ಮೌನವಾಗಿರಲು ಪ್ರಯತ್ನಿಸಿ. ತೀರ್ಪು ನೀಡುವ ಬದಲು ಸಹಾನುಭೂತಿ ತೋರಿಸಿ. ಭಯವಾದಾಗ ಪ್ರೀತಿಯನ್ನು ಆಯ್ಕೆ ಮಾಡಿ. ನೀವು ತಾಳ್ಮೆ ಮತ್ತು ಕ್ಷಮೆಯಿಂದ ವರ್ತಿಸಿದಾಗ ಹಳೆಯ ಕರ್ಮದ ಸರಕಳಿಗಳು ಕಳಚಿಕೊಳ್ಳುತ್ತವೆ. ಕೆಲವೊಮ್ಮೆ ದಾಂಪತ್ಯ ಜೀವನದಲ್ಲಿ ಒಬ್ಬರು ತೀವ್ರವಾದ ಅನಾರೋಗ್ಯ ಅಥವಾ ಆಳವಾದ ಮಾನಸಿಕ ಸವಾಲುಗಳೊಂದಿಗೆ ಇರಬಹುದು. ಇದು ಇನ್ನೊಬ್ಬ ಸಂಗಾತಿಗೆ ತುಂಬಾ ಸವಾಲಿನ ಸಂಗತಿ. ಆದರೆ ಆಧ್ಯಾತ್ಮಿಕ ದೃಷ್ಟಿಯಿಂದ ಇದು ಶಿಕ್ಷೆಯಲ್ಲ. ಇಂತಹ ಕಷ್ಟದ ಹಾದಿಯನ್ನು ಧೈರ್ಯದಿಂದ ಆರಿಸಿಕೊಂಡ ಆತ್ಮಗಳು ಆಧ್ಯಾತ್ಮಿಕವಾಗಿ ಉನ್ನತ ಮಟ್ಟದಲ್ಲಿರುತ್ತವೆ. ಅವರನ್ನು ನೋಡಿಕೊಳ್ಳಲು ಆಯ್ಕೆಯಾದ ಸಂಗಾತಿ ಕೂಡ ವಿಶೇಷ ಆತ್ಮ. ಪ್ರಾಚೀನ ಗ್ರಂಥಗಳ ಪ್ರಕಾರ ನೀವು ಮಾಡುತ್ತಿರುವ ಸೇವೆ ಹೊರೆಯಲ್ಲ, ಅದು ವರದ ರೂಪದಲ್ಲಿ ಬಂದ ಆಶೀರ್ವಾದ. ನಿಮ್ಮ ತಾಳ್ಮೆ, ನಿಮ್ಮ ಬೇಷರತ್ತ ಪ್ರೀತಿ, ನಿಮ್ಮ ಸೇವೆ ಇವೆಲ್ಲವೂ ನಿಮ್ಮ ಇಬ್ಬರ ಕರ್ಮವನ್ನು ಗುಣಪಡಿಸಿ ನಿಮ್ಮ ಆತ್ಮವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ. ಈ ಕರ್ಮಬಂಧದ ಅಂತಿಮ ಉದ್ದೇಶ ಕೇವಲ ಹಳೆಯ ಲೆಕ್ಕಾಚಾರಗಳನ್ನು ತೀರಿಸುವುದಲ್ಲ. ಅದರ ಉದ್ದೇಶ ಮುಕ್ತಿ, ಅಂದ್ರೆ ಕರ್ಮದ ಚಕ್ರದಿಂದ ಹೊರಬರುವುದು. ಇದಕ್ಕಿರುವ ಒಂದೇ ದಾರಿ ನಿಸ್ವಾರ್ಥ ಪ್ರೀತಿ, ಅಂದರೆ ಯಾವುದೇ ನಿರೀಕ್ಷೆಯಿಲ್ಲದೆ ಪ್ರೀತಿಸುವುದು. ಪ್ರಾಚೀನ ಗ್ರಂಥಗಳ ಪ್ರಕಾರ ದೇವರೇ ನಿಜವಾದ ಸಂಯೋಜಕರು. ಈ ಮದುವೆಯನ್ನು ಕೇವಲ ಒಂದು ಸಾಮಾಜಿಕ ಒಪ್ಪಂದವೆಂದು ಭಾವಿಸದೆ ದೇವರು ನಿಮ್ಮ ಬಳಿ ನಂಬಿಕೆಯಿಟ್ಟು ಒಪ್ಪಿಸಿದ ಒಂದು ಆಧ್ಯಾತ್ಮಿಕ ಜವಾಬ್ದಾರಿ ಎಂದು ಭಾವಿಸಿ. ಪರಸ್ಪರರ ಮಾರ್ಗಕ್ಕೆ ಬೆಂಬಲ ನೀಡಿ, ಆದರೆ ತಮ್ಮ ದಾರಿಯಲ್ಲಿ ಹಾರಲು ಬಿಡಿ. ಈ ಮದುವೆಯು ನಿಮ್ಮ ಜೀವನದಲ್ಲಿ ಸಂಭವಿಸಲು ಮೂರು ಮುಖ್ಯ ಕರ್ಮದ ಕಾರಣಗಳಿರುತ್ತವೆ. ಒಂದು, ಹಳೆಯ ಪ್ರೀತಿಯ ಋಣವನ್ನು ತೀರಿಸಲು. ಎರಡು, ಹಿಂದಿನ ಜನ್ಮದ ಹಗೆಯತೆ ಅಥವಾ ನೋವನ್ನು ಪ್ರೀತಿಯ ಮೂಲಕ ಗುಣಪಡಿಸಲು, ಅಥವಾ ಇಬ್ಬರೂ ಒಟ್ಟಾಗಿ ಆಧ್ಯಾತ್ಮಿಕವಾಗಿ ಬೆಳೆಯಲು. ಆದರೆ ಈ ಎಲ್ಲಾ ಕಾರಣಗಳ ಅಂತಿಮ ಉದ್ದೇಶ ಒಂದೇ: ಪರಸ್ಪರರ ಮೂಲಕ ಬೇಷರತ್ತ ಪ್ರೀತಿಯನ್ನು ಕಲಿತು ಕರ್ಮದ ಬಂಧನದಿಂದ ಮುಕ್ತರಾಗಿ ದೇವರನ್ನು ಸೇರುವುದು. ಈ ದಾಂಪತ್ಯವು ಆ ಮುಕ್ತಿಯ ದಾರಿಯಲ್ಲಿ ನಿಮ್ಮ ಪಯಣಕ್ಕೆ ಒಂದು ಸಾಧನ.
ನಿಮ್ಮ ಮದುವೆಯು ನಿಮ್ಮ ಕುಟುಂಬದ ಮಾತ್ರವಲ್ಲ, ನಿಮ್ಮ ಆತ್ಮದ ಪ್ರಯಾಣದ ಭಾಗವೂ ಆಗಿದೆ. ಅದು ನಿಮ್ಮ ಜೀವನಕ್ಕೆ ಬಂದಿರುವುದಕ್ಕೆ ಒಂದು ಕಾರಣವಿದೆ. ನೀವು ಒಟ್ಟಿಗೆ ಬೆಳೆಯಲು, ಕಲಿಯಲು ಮತ್ತು ಮೇಲೇರಲು ಬಂದಿದ್ದೀರಿ. ನಿಮ್ಮ ದಾಂಪತ್ಯವನ್ನು ಪ್ರೀತಿಯಿಂದ ಮಾತ್ರವಲ್ಲ, ಅರಿವಿನಿಂದಲೂ ನೋಡಿ. ಈ ಬಂಧ ನನಗೆ ಏನು ಕಲಿಸುತ್ತಿದೆ ಎಂದು ಕೇಳಿಕೊಳ್ಳಿ. ಹೀಗೆ ಮಾಡಿದಾಗ ನೀವು ಕೇವಲ ದಾಂಪತ್ಯವನ್ನು ನಡೆಸುವುದಿಲ್ಲ, ನಿಮ್ಮ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುತ್ತೀರಿ. ಸ್ನೇಹಿತರೆ, ಇಂದಿನಿಂದ ನಿಮ್ಮ ಮದುವೆಯನ್ನು ಒಂದು ಹೊಸ ದೃಷ್ಟಿಯಿಂದ ನೋಡಿ. ಅದು ಕೇವಲ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲ, ಅದು ನಿಮ್ಮ ಆತ್ಮದ ಪ್ರಯಾಣದಲ್ಲಿ ನಿಮಗೆ ಸಹಾಯ ಮಾಡಲು ಬಂದ ದೈವಿಕ ಅವಕಾಶ. ಈ ಮದುವೆ ತರುಣ ಸಂತೋಷವನ್ನು ಕೃತಜ್ಞತೆಯಿಂದ ಸ್ವೀಕರಿಸಿ. ಅದು ತರುವ ಸವಾಲುಗಳನ್ನು ನಿಮ್ಮ ಬೆಳವಣಿಗೆಯ ಅವಕಾಶಗಳೆಂದು ತಿಳಿಯಿರಿ. ನೆನಪಿರಿ, ನೀವು ಕೇವಲ ಒಂದು ಸಂಬಂಧದಲ್ಲಿಲ್ಲ, ನೀವು ಒಂದು ಆತ್ಮದೊಂದಿಗೆ ಸೇರಿ ಬೆಳೆಯುತ್ತಿದ್ದೀರಿ. ನಿಮ್ಮ ದಾಂಪತ್ಯದ ಬಗ್ಗೆ ನೀವು ಇಂದು ಏನು ಹೊಸದಾಗಿ ಅರಿತಿದ್ದೀರಿ ಎಂದು ಕೆಳಗೆ ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ನಿಮ್ಮ ಅನುಭವವು ಇನ್ನೊಬ್ಬರಿಗೆ ಸ್ಫೂರ್ತಿಯಾಗಬಹುದು. ಇಂತಹ ಆಳವಾದ ಆಧ್ಯಾತ್ಮಿಕ ವಿಷಯಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ.